SIDLAGHATTA ಸಮಾಚಾರ ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಬ್ರಾಹ್ಮಣರು ಅಂದ್ರೆ ಜ್ಞಾನಿಗಳು, ಬ್ರಾಹ್ಮಣ ಕುಲ ಸಮಾಜದ ಆಸ್ತಿ, ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ.
ಇಷ್ಟಪಡ್ತೀನಿ. ಈ ದೇಶದಲ್ಲಿ, ನಮ್ಮ ಭಾರತ ದೇಶದಲ್ಲಿ ನಾವು ಇನ್ನೂ ಹೆಚ್ಚಿನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇನ್ನೂ ಒಳ್ಳೆ ನಮಗೆ ಹೆಸರು ಬರಬೇಕು ನಮ್ಮ ಭಾರತಕ್ಕೆ ಅಂತಂದ್ರೆ ಖಂಡಿತ ಹೇಳ್ತಿದ್ದೀನಿ, ಬ್ರಾಹ್ಮಣ ಕುಲ ಅದರಲ್ಲಿ ಬಹಳ ಅತ್ಯವಶ್ಯಕ ಆಗಿರುವಂತದ್ದು ಒಂದು ಕುಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಂದು ಸಂದರ್ಭದಲ್ಲಿ ಹಿಂದೆ ಹಿರಿಯರು ಹೇಳಿರುವಂತೆ ಬ್ರಾಹ್ಮಣ ಕುಲ ಅಂತಂದ್ರೆ, ಬ್ರಾಹ್ಮಣರು ಅಂತಂದ್ರೆ ಜ್ಞಾನಿಗಳು. ಇರುವಂತ ಜ್ಞಾನನ ಧಾರೆ ಎರಿಬೇಕು. ಖಂಡಿತ ಯಾರೇ ಇರಲಿ, ಯಾವುದೇ ಕುಲ ಇರಲಿ, ಒಂದು ಸಮಾನತೆಯಲ್ಲೇ ಕಂಡು ಇರುವಂತ ಜ್ಞಾನನ ಸಮಾನವಾಗಿ ಹಂಚಿತೆ ಆದ್ರೆ ನಮ್ಮ ಭಾರತ ದೇಶ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೊದಲನೇ ಸ್ಥಾನದಲ್ಲಿರೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅನ್ನೋ ಮಾತನ್ನು ಹೇಳಕ್ ಈ ಒಂದು ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
ಬ್ರಾಹ್ಮಣರು ಅಂದ್ರೆ ಜ್ಞಾನಿಗಳು. ಭಾರತ ದೇಶವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಯಬೇಕಾದರೆ ಬ್ರಾಹ್ಮಣ ಕುಲ ಅತ್ಯವಶ್ಯಕವಾಗಿದ್ದು, ಜ್ಞಾನವನ್ನು ಸಮಾನತೆಯಿಂದ ಹಂಚಿದರೆ ಭಾರತ ದೇಶವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೊದಲನೇ ಸ್ಥಾನದಲ್ಲಿ ಬೆಳೆಯುತ್ತದೆ ಎಂದು ಕೆಪಿಸಿಸಿ ಕೋಆರ್ಡಿನೇಟರ್ ರಾಜೀವ್ ಗೌಡ್ರು ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ತಲಕಾಯಲಬೆಟ್ಟದಲ್ಲಿ ಬ್ರಾಹ್ಮಣರ ಸಂಘದಿಂದ ಸುವರ್ಣ ಸಂಭ್ರಮ ಸಮ್ಮಿಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಅವರು ಬ್ರಾಹ್ಮಣರು ಕೇವಲ ಸಂಖ್ಯೆ ಅಲ್ಲ, ಸಮಾಜದ ಆಸ್ತಿ. ಬ್ರಾಹ್ಮಣರನ್ನ ನೋಡಿ ಇನ್ನುಳಿದ ಜನ ಅವರನ್ನು ಅನುಸರಿಸುತ್ತಾರೆ. ನನ್ನ ಕಣ್ಣು ತೆರೆಸಿ ಈ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಸೇವೆ ಮಾಡಲು ಮೊದಲು ಅವಕಾಶ ಕೊಟ್ಟಿದ್ದು ಬ್ರಾಹ್ಮಣರು ಎಂದು ತಿಳಿಸಿದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಹೇಳ್ತಿದ್ದೀನಿ, ಒಂದು ಈ ಬ್ರಾಹ್ಮಣ ಬ್ರಾಹ್ಮಣದಲ್ಲಿರುವ ಬ್ರಾಹ್ಮಣ ಕುಲದಲ್ಲಿರುವಂತ ಒಂದಷ್ಟು ಜನ ಪುರೋಹಿತರು ನಮ್ಮ ಕಣ್ಣು ತೆರೆಸಿದ್ರು. ಏನಪ್ಪಾ ಅಂತಂದ್ರೆ, ಕರೋನಾ ಕಷ್ಟ ಕಾಲದಲ್ಲಿ ಒಂದು ವರ್ಷ ಒಂದು ತಿಂಗಳ ಕಾಲ ಸೀಲ್ ಡೌನ್ ಅಂತ ಮಾಡಿದ್ರು. ಎಷ್ಟೋ ಜನ ಪುರೋಹಿತರುಗಳು, ಎಷ್ಟೋ ಜನ ಅರ್ಚಕರು ದೇವಸ್ಥಾನಗಳಿಗೂ ಕೂಡ ಹೋಗಂಗಿಲ್ಲ. ಖಂಡಿತ ಹೇಳ್ತಿದ್ದೀನಿ, ಎಷ್ಟೋ ಜನ ಊಟಕ್ಕೂ ಕೂಡ ಕಷ್ಟ ಆಗುವಂತ ಪರಿಸ್ಥಿತಿ ಬಂತು. ಅಂತ ಸಂದರ್ಭದಲ್ಲಿ ನಮ್ಮ ಪುರೋಹಿತರುಗಳು, ನಮ್ಮ ಅರ್ಚಕರು ಗೊತ್ತಿರುವಂತವ್ರು ಹೇಳ್ತಿದ್ರು, ನೀವು ಸಮಾಜ ಸೇವೆಯಲ್ಲಿದ್ದೀರಿ, ಈಗ ನೀವು ಸಹಾಯ ಮಾಡೋದಾದ್ರೆ ಸುಮಾರು ಕುಟುಂಬಗಳು ಕಷ್ಟದಲ್ಲಿದ್ದಾವೆ, ಇಂಥ ಕುಟುಂಬಗಳಿಗೆ ಸಹಾಯ ಮಾಡಿ ಅಂತ. ಅಂತ ಸಂದರ್ಭದಲ್ಲಿ ನಾನು ತೀರ್ಮಾನ ಮಾಡಿ ನಮ್ಮ ಬಸವನಗುಡಿಯಲ್ಲಿ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಸುಮಾರು ಒಂದು ಇನ್ನೂರೈವತ್ತು ಕುಟುಂಬಗಳಿಗೆ ಒಂದು ತಿಂಗಳಿಗಾಗಷ್ಟು ದಿನಸಿಯನ್ನ ಅವತ್ತು ಆ ಕುಟುಂಬಗಳಿಗೆ ಅಲ್ಲಿ ಕೊಟ್ಟು, ಅಲ್ಲಿನಿಂದ ಖಂಡಿತ ಹೇಳ್ತಿದ್ದೀನಿ, ಆವತ್ತಿನ ದಿನ ಅವರು ನನ್ನ ಕಣ್ ತೆರೆಸಿದ್ರು. ಇಡೀ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಅಂತ ಕಷ್ಟ ಸಂದರ್ಭದಲ್ಲಿ ಸುಮಾರು ಪ್ರತಿಯೊಂದು ಕುಟುಂಬಕ್ಕೂ ಒಂದೊಂದು ತಿಂಗಳಿಗಾಗಷ್ಟು ದಿನಸಿ ಕೊಡುವಂತ ಒಂದು ಭಾಗ್ಯ ಸಿಕ್ತು ನನಗೆ. ಅವರು ಕಣ್ ತೆರೆಸಿದ್ರು. ಅಂದ್ರೆ ಯಾರೇ ಬ್ರಾಹ್ಮಣ ಕುಲದ ಕುಲಸ್ಥರಿರ್ಲಿ, ಅವರ ಜ್ಞಾನಿಗಳು, ಮುಂದೆ ಆಗುವಂತ ತೊಂದರೆ ಏನಿದೆ ಅದನ್ನ ಅರ್ತಿರುವಂತವ್ರು. ಹಾಗಾಗಿ ಏನೇ ಇರಲಿ, ನಮ್ಮ ದೇಶಕ್ಕೆ ಬರುವಂತ ತೊಂದರೆ ಇರಲಿ, ಆ ತೊಂದರೆಗಳನ್ನ ಕಾಪಾಡ್ಕೊಳ್ಳೋದಕ್ಕೆ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇರುತ್ತೆ. ಅಂಥದಕ್ಕೆ ತಾವೆಲ್ಲರೂ ಕೂಡ ಜ್ಞಾನಿಗಳಿದ್ದೀರಿ, ತಾವೆಲ್ಲರೂ ಕೂಡ ಮಾರ್ಗದರ್ಶನ ನೀಡಿ ಎಲ್ಲ ಜನಾಂಗನೂ ಜೊತೆಯಲ್ಲಿ ತಗೊಳ್ಳೋದ್ರ ಜೊತೆಗೆ ತಾವೆಲ್ಲರೂ ಕಾಪಾಡ್ಕೊಳ್ತೀರಾ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ನನ್ನಿಂದ ಏನೇ ಒಂದು ಸಹಾಯ ಆಗ್ಬೇಕಾದ್ರೂ ಕೂಡ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ಖಂಡಿತ ನಾನು ನಿಮ್ಗಳ ಒಟ್ಟಿಗೆ ಇರ್ತೀನಿ ಅನ್ನೋ ಮಾತು ನೀವು ಒಂದು ಸಂದರ್ಭದಲ್ಲಿ ಹೇಳ್ತಾ, ಅದೇ ಅಂತೂ ಆ ಒಂದು ಕೆಲಸದಲ್ಲೂ ಕೂಡ ನಿಲ್ತೀನಿ ಅನ್ನೋ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಬ್ರಾಹ್ಮಣರು ನಿಂತ ನೀರಲ್ಲ, ಬ್ರಾಹ್ಮಣರು ನಿಂತ ನೀರಲ್ಲ, ಬ್ರಾಹ್ಮಣರು ಹರಿಯೋ ನೀರು. ಯಾವ ರೀತಿ ಅಂತಂದ್ರೆ ಹೇಳ್ತೀನಿ. ಈ ಒಂದು ನಮ್ಮ ಶಿಡ್ ವಿಶೇಷವಾಗಿ ನಮ್ಮ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ SIDLAGHATTA ತಾಲೂಕಿನಲ್ಲಿ ಇಲ್ಲಿದ್ದಂಥವ್ರು ನಮ್ಮ ವಿ ಮುನಿಯಪ್ಪಣ್ಣವ್ರು ಇರ್ಬೋದು. ವಿ ಮುನಿಯಪ್ಪಣ್ಣವರು ಸುಮಾರು ಇಲ್ಲೊಂದು ಏಳು ಎಂಟು ಬಾರಿ ಎಂ ಎಲ್ ಎ ಆಗಿದ್ದಂಥವ್ರು, ಮಂತ್ರಿಗಳಾಗಿದ್ದಂಥವ್ರು. ಅವರು ಕೂಡ ಇಲ್ಲಿ ಕೃಷ್ಣರಾಯರ ಶಿಷ್ಯಂದ್ರು, ಗುಂಡೂರಾಯರ ಶಿಷ್ಯರವರು. ಅಂದ್ರೆ ಯಾರು ಗುಂಡೂರಾಯರು, ಕೃಷ್ಣರಾಯರು ಯಾರು ಅದನ್ನೇ ಹೇಳ್ತಿದ್ದೆ. ಸಮಾಜದ ಆಸ್ತಿ ಸಂಖ್ಯೆ, ಬ್ರಾಹ್ಮಣರು ಸಂಖ್ಯೆ ಅಲ್ಲ, ಸಮಾಜದ ಆಸ್ತಿ ಅಂತ ಇಷ್ಟಪಡ್ತೀನಿ. ಈ ದೇಶದಲ್ಲಿ, ನಮ್ಮ ಭಾರತ ದೇಶದಲ್ಲಿ ನಾವು ಇನ್ನೂ ಹೆಚ್ಚಿನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇನ್ನೂ ಒಳ್ಳೆ ನಮಗೆ ಹೆಸರು ಬರಬೇಕು ನಮ್ಮ ಭಾರತಕ್ಕೆ ಅಂತಂದ್ರೆ ಖಂಡಿತ ಹೇಳ್ತಿದ್ದೀನಿ, ಬ್ರಾಹ್ಮಣ ಕುಲ ಅದರಲ್ಲಿ ಬಹಳ ಅತ್ಯವಶ್ಯಕ ಆಗಿರುವಂತದ್ದು ಒಂದು ಕುಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಂದು ಸಂದರ್ಭದಲ್ಲಿ ಹಿಂದೆ ಹಿರಿಯರು ಹೇಳಿರುವಂತೆ ಬ್ರಾಹ್ಮಣ ಕುಲ ಅಂತಂದ್ರೆ, ಬ್ರಾಹ್ಮಣರು ಅಂತಂದ್ರೆ ಜ್ಞಾನಿಗಳು. ಇರುವಂತ ಜ್ಞಾನನ ಧಾರೆ ಎರಿಬೇಕು. ಖಂಡಿತ ಯಾರೇ ಇರಲಿ, ಯಾವುದೇ ಕುಲ ಇರಲಿ, ಒಂದು ಸಮಾನತೆಯಲ್ಲೇ ಕಂಡು ಇರುವಂತ ಜ್ಞಾನನ ಸಮಾನವಾಗಿ ಹಂಚಿತೆ ಆದ್ರೆ ನಮ್ಮ ಭಾರತ ದೇಶ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೊದಲನೇ ಸ್ಥಾನದಲ್ಲಿರೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅನ್ನೋ ಮಾತನ್ನು ಹೇಳಕ್ ಈ ಒಂದು ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ನಾನು ಹೇಳ್ತಿದ್ದೀನಿ, ಹಿಂದೆ ಐನೂರು ಐನೂರು ಮನೇಲಿ ಏನ್ ಫಾಲೋ ಮಾಡ್ತಾರೆ ಅದನ್ನ ಊರೆಲ್ಲಾನು ಕೂಡ ಫಾಲೋ ಮಾಡಕ್ಕೆ ಹಿಂದಿನಿಂದನೂ ಆಚರಣೆ ಮಾಡ್ಕೊಂಡ್ ಬಂದಿದ್ರು, ಈಗಲೂ ಕೂಡ ಮಾಡ್ತಿದೀವಿ. ನಾನು ಕೂಡ ನಾವು ಕೂಡ ಒಂದು ಅದನ್ನ ಫಾಲೋ ಮಾಡ್ತಿದೀವಿ ಇವತ್ತು. ಯಾಕೆ ಅಂತಂದ್ರೆ ಏನೋ ಒಂದು ಐನೂರು ಮನೆಯಲ್ಲಿ ಒಂದು ನಡೆಸ್ತಾರೆ ಒಂದು ಪೂಜಾ ವಿಧ ವಿಧಿವಿಧಾನಗಳು ಅಂತಂದ್ರೆ.